ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮನ ಅಚಲತೆ. ರಾಜ್ಯವನ್ನು ಬಿಟ್ಟು ಅರಣ್ಯದಲ್ಲಿ ವಾಸ ಮಾಡಬೇಕು ಅಂತ ಬಂದಿರತಕ್ಕಂತಹ ರಾಮನನ್ನು Bharat ಮತ್ತೆ ಒಪ್ಪಿಸಿ ಅವನನ್ನು ಹಿಂದಕ್ಕೆ ರಾಜ್ಯಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಅವನೂ ಕೂಡ ಕಾಡಿಗೆ ಬಂದಿದ್ದಾನೆ. ಹೇಗೆ ಬಂದಿದ್ದಾನೆ ಅಂತ ಕೇಳಿದರೆ, ರಾಮ ಹೇಗೆ ಜಟಾಧಾರಿಯಾಗಿ ಮತ್ತೆ ಕಾಷಾಯ ವಸ್ತ್ರಗಳನ್ನು ಉಟ್ಟುಕೊಂಡು ವನವಾಸ ಮಾಡ್ತಿದ್ದಾನೋ, ಭರತನೂ ಕೂಡ ಅದೇ ರೀತಿಯಾದಂತಹ ವೇಷವನ್ನು ಹಾಕಿಕೊಂಡೇ ಬಂದಿದ್ದಾನೆ. ಅಂದರೆ ತೀರ್ಮಾನ ಮಾಡಿಕೊಂಡೇ ಬಂದಿದ್ದಾನೆ Bharat, ನಾನು ಯಾವ ಕಾರಣಕ್ಕೂ ಕೂಡ ಈ ರಾಜ್ಯವನ್ನು ಸ್ವೀಕರಿಸೋದಿಲ್ಲ, ಇದನ್ನು ರಾಮನೇ ಸ್ವೀಕರಿಸಬೇಕು, ಅಥವಾ ಕೊನೆಗೂ ಒಪ್ಪದಿದ್ದರೆ ನಾನೂ ರಾಮನ ಜೊತೆಯಲ್ಲಿ ವನವಾಸವನ್ನೇ ಮಾಡಬೇಕೇ ಹೊರತು ನಾನು ಸಿಂಹಾಸನವನ್ನು ಏರುವುದು ಅನ್ನುವ ಪ್ರಸಕ್ತಿಯೇ ಇಲ್ಲ ಅಂತ ಭರತನೂ ಕೂಡ ಒಂದು ಅಚಲವಾದಂತಹ ನಿರ್ಧಾರವನ್ನು ಮಾಡಿಕೊಂಡು ರಾಮನ ಬಳಿಗೆ ಬಂದಿದ್ದಾನೆ. ಬಂದು ಮೊದಲನೇ ಮಾತನ್ನೇ ಹೇಳ್ತಾನೆ. ಮೊದಲನೇ ಮಾತು ಅಂದರೆ, ಬಂದ ಮೇಲೆ ಕುಶಲೋಪರಿ ಎಲ್ಲ ಆಗಿದೆ, ತಂದೆ ತೀರಿ ಹೋಗಿದ್ದಾರೆ ಅನ್ನುವ ವಿಚಾರವನ್ನು ತಿಳಿಸಿ ಆಗಿದೆ, ರಾಮ ತಂದೆಗೆ ಮಾಡಬೇಕಾದಂತಹ ಶ್ರಾದ್ದ ತರ್ಪಣಾದಿಗಳನ್ನು ಮಾಡಿ ಕೂಡ ಆಗಿದೆ. ಆ ನಂತರ ಎಲ್ಲರೂ ಕೂಡ ಒಂದು ಸಭೆಯ ರೀತಿ ಕುಳಿತುಕೊಂಡು Bharat ಮತ್ತು ರಾಮರ ಸಂವಾದ ನಡೆಯುವಂತಹ ಅನೇಕ ಪ್ರಸಂಗಗಳು ಈ ಘಟ್ಟದಲ್ಲಿ ಬರುತ್ತೆ. ಆಗ Bharat ಹೇಳ್ತಾನೆ, ಸ್ತ್ರೀಯಾ ನಿಯುಕ್ತ ಕೈಕೇಯ್ಯ ಮಮ ಮಾತ್ರ ಪರಂತಪ ಚಕಾರ ಸುಮಹತ್ ಪಾಪಂ ಇದಂ ಆತ್ಮಯಶೋಹರಂ. ಸ್ತ್ರೀಯಾದಂತಹ ನನ್ನ ತಾಯಿ ಕೈಕೇಯಿಯ ಮೋಹ ಪಾಶಕ್ಕೆ ಗಂಟು ಬಿದ್ದು ನಮ್ಮಪ್ಪ ಈ ಒಂದು ತಪ್ಪು ಕೆಲಸವನ್ನು ಮಾಡಿಬಿಟ್ಟಿದ್ದಾನೆ. ಹಾಗಾಗಿ ಇದು ತಪ್ಪು ಕೆಲಸ, ಅಧರ್ಮ, ಇದಕ್ಕೆ ನೀನು ಬೆಲೆ ಕೊಡಬೇಕಾದ್ದಿಲ್ಲ, ಹಿಂತಿರುಗು, ರಾಜ್ಯವನ್ನು ಸ್ವೀಕರಿಸು ಅಂತ. ಇಲ್ಲಿ ಒಂದು ಸಣ್ಣ ಅಂಶ ಬರುತ್ತೆ, ನೋಡಲಿಕ್ಕೆ ಸಣ್ಣದಾದರೂ ಕೂಡ ದೊಡ್ಡದಾದಂತಹ ಅಂಶ ಇದು. ಸ್ತ್ರೀಯಾ ನಿಯುಕ್ತ ಕೈಕೇಯಿಯ, ಕೈಕೇಯಿ ಎಂಬ ನಮ್ಮ ತಾಯಿಯಾದಂತಹ ಸ್ತ್ರೀ ಅಂತ ಒಂದು ಶಬ್ದವನ್ನು ಬಳಸ್ತಾರೆ. ಇದು ನಮ್ಮ ಸಮಾಜದಲ್ಲಿ ಚರ್ಚೆಗೆ ಗ್ರಾಸವಾದಂತಹ ಒಂದು ದೊಡ್ಡ ವಿಷಯ. ಪುರುಷ ಪ್ರಧಾನ ಸಮಾಜ, ಸ್ತ್ರೀ ಒಂದು ಭೋಗ ವಸ್ತು. ಮಾಮೂಲಿ ಪುರುಷ ಏನು ವಸ್ತುಗಳನ್ನು ತನ್ನ ಭೋಗಕ್ಕೆ ಬಳಸ್ಕೊಳ್ತಾನೋ ಸ್ತ್ರೀನೂ ಕೂಡ ಹಾಗೆ ಒಂದು ವಸ್ತು.
ಇತ್ಯಾದಿ ಅನೇಕ ವಾದಗಳು. ಪುನಃ ಸ್ತ್ರೀಯರು ಆ ಒಂದು ಹಂತದಿಂದ ಮೇಲ್ ಬರಲಿಕ್ಕೆ ಮಾಡ್ತಕ್ಕಂತಹ ಪ್ರಯತ್ನಗಳು, ಪುರುಷರಿಗೆ ತಾವೇನೂ ಕಡಿಮೆ ಇಲ್ಲ ಅನ್ನುವಂತೆ ಜೀವನ ಮಾಡಲಿಕ್ಕೆ ಮಾಡಿರ್ತಕ್ಕಂತಹ ಪ್ರಯತ್ನಗಳು, ಅದರಲ್ಲಿ ಸಿಕ್ಕಿರ್ತಕ್ಕಂಥ ಯಶಸ್ಸು ಎಲ್ಲವೂ ಕೂಡ ಒಂದು ಕಡೆ. ಆದರೆ ಒತ್ತಿ ಈ Bharat ಈ ಶಬ್ದವನ್ನು ಬಳಸ್ತಾನೆ, ಕೈಕೇಯಿ ಎಂಬ ನಮ್ಮ ತಾಯಿಯಾದ ಸ್ತ್ರೀಯಿಂದ ಆಗಿರ್ತಕ್ಕಂಥ ಒಂದು ಮಹಾಪರಾಧ ಇದು. ಅಪರಾಧ ಮಾಡಿದ್ದು ನಮ್ಮ ತಂದೆನೇ, ಅದನ್ನು ಸ್ತ್ರೀ ಮೇಲೆ ಹಾಕ್ತಾ ಇಲ್ಲ, ಆ ಸ್ತ್ರೀಯ ಕಾರಣವಾಗಿ ಆದಂತಹ ಅಪರಾಧ ಇದು ಅಂತ. ಇದಕ್ಕೆ ಅನುಗುಣವಾಗಿಯೇ ರಾಮ ಮುಂಚೆನೇ ಭರತನನ್ನ ಕೇಳಿದ್ದ. ಅಂದರೆ ಯಾವಾಗ Bharat ರಾಮನ ಸನ್ನಿಧಾನಕ್ಕೆ ಬರ್ತಾನೋ ಆಗ ರಾಮ ಅನೇಕ ಪ್ರಶ್ನೆಗಳನ್ನು ಕೇಳಿದ್ದ ತನ್ನ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ. ನನ್ನ ರಾಜ್ಯ ಹೇಗೆ ನಡೀತಾ ಇದೆ, ಮಂತ್ರಿಗಳೆಲ್ಲ ಹೇಗೆ ವರ್ತಿಸ್ತಾ ಇದ್ದಾರೆ, ಕೋಶವೆಲ್ಲ ಹೇಗೆ ನಡೀತಾ ಇದೆ, ಹೀಗೆ ಅನೇಕ ಪ್ರಶ್ನೆಗಳನ್ನು ಕೇಳುವಾಗ ಒಂದು ಪ್ರಶ್ನೆಯನ್ನು ರಾಮ ಕೇಳಿದ್ದ. ಕಚ್ಚಿತ್ ಸ್ತ್ರೀಯ ಸಾಂತ್ವಯಸಿ ಕಚ್ಚಿತ್ತಾಶ್ಚ ಸುರಕ್ಷಿತಾಃ ಕಚ್ಚಿನ್ನ ಶ್ರದ್ಧಧಾಸ್ಯಾಸಾಂ ಕಚ್ಚಿದ್ ಗುಹ್ಯನ್ನ ಭಾಷಸೆ. ಅಂದರೆ ಎಲೈ Bharat, ನೀನು ನಿನ್ನ ಅಂತಃಪುರದಲ್ಲಿ ಇರ್ತಕ್ಕಂತಹ ಸ್ತ್ರೀಯರನ್ನ ಚೆನ್ನಾಗಿ ನೋಡಿಕೊಳ್ತಾ ಇದೀಯಾ ತಾನೆ? ನಿನ್ನ ಆಳ್ವಿಕೆಯಲ್ಲಿ ಆ ಸ್ತ್ರೀಯರೆಲ್ಲರೂ ಕೂಡ ಸುರಕ್ಷಿತರಾಗಿ ಇದ್ದಾರೆ ತಾನೆ? ಯಾರೋ ದುಷ್ಟರ ಕೈಗೆ ಅವರು ಪಾಲಾಗಿ ಅಥವಾ ಅವರಿಂದ ತೊಂದರೆಯನ್ನು ಅನುಭವಿಸುವ ಹಾಗೆ ಆಗ್ತಾ ಇಲ್ಲ ತಾನೆ ಅಂತ ಮೊದಲು ಸ್ತ್ರೀಯರ ಯೋಗಕ್ಷೇಮವನ್ನು ರಾಮ ವಿಚಾರಿಸ್ತಾನೆ. ರಾಜ್ಯದಲ್ಲಿರುವ ಎಲ್ಲ ಸ್ತ್ರೀಯರ ಯೋಗಕ್ಷೇಮವನ್ನು ಆತ ವಿಚಾರಿಸಲಿಲ್ಲ. ಅದನ್ನು ರಾಜ್ಯದ ಜನರು ಅಂತ ಒಂದು ಸಮೂಹದಲ್ಲಿ ಗಂಡಸರು ಹೆಂಗಸರು ಎಲ್ಲರನ್ನೂ ಸೇರಿ ವಿಚಾರಿಸಿದ್ದ. ಈಗ ವಿಶೇಷವಾಗಿ ನಿನ್ನ ಅಂತಃಪುರದಲ್ಲಿ ನಿನ್ನ ರಾಣಿಯರಿರಬಹುದು, ಆಮೇಲೆ ನಿನ್ನ ರಾಣಿಯರ ದಾಸಿಯರಿರಬಹುದು, ಎಲ್ಲರ ಜವಾಬ್ದಾರಿ ಕೂಡ ರಾಜನದ್ದೇ ಆಗಿರುತ್ತೆ. ಆ ಎಲ್ಲ ಸ್ತ್ರೀಯರನ್ನು ಕೂಡ ನೀನು ಚೆನ್ನಾಗಿ ನೋಡಿಕೊಳ್ತಾ ಇದ್ದೀಯಾ, ಅವರೆಲ್ಲರಿಗೂ ಕೂಡ ನೀನು ರಕ್ಷಣೆಯನ್ನ ಕೊಡ್ತಾ ಇದ್ದೀಯಾ ಅಂತ ಪ್ರಶ್ನೆಯನ್ನು ಮಾಡ್ಕೊಳ್ತಾನೆ. ಅಂದ್ರೆ ಅಲ್ಲಿಗೆ ಏನು ಅರ್ಥ ಆಯಿತು ಅಂದ್ರೆ, ಪುರುಷನಿಗೆ ಸ್ತ್ರೀ ಭೋಗ್ಯ ವಸ್ತು ಅಂತ ಅಷ್ಟೇ ಅರ್ಥ ಬರಲಿಲ್ಲ, ಪುರುಷ ಸ್ತ್ರೀಯರ ಸಂಪೂರ್ಣ ಜವಾಬ್ದಾರಿಯನ್ನು ಕೂಡ ಹೊತ್ಕೊಳ್ಬೇಕು ಅಂತ ಕೂಡ ಅಂಶ ಬಂತು. ಹಾಗೆಯೇ ಮುಂದಿನ ಪಂಕ್ತಿಯಲ್ಲಿ ರಾಮ ಕೇಳುವುದು ಏನು ಅಂತ ಕೇಳಿದ್ರೆ, ಕಚ್ಚಿನ್ನ ಶ್ರದ್ಧಧಾಸ್ಯಾಸಾಂ, ನೀನು ಆ ಸ್ತ್ರೀಯರಿಗೆ ಸಂಪೂರ್ಣ ಕಿವಿ ಕೊಡ್ತಾ ಇಲ್ಲ ತಾನೆ, ಅವರು ಹೇಳಿದ್ದಕ್ಕೆ ಗಂಟು ಬೀಳ್ತಾ ಇಲ್ಲ ತಾನೆ. ಕಚ್ಚಿದ್ ಗುಹ್ಯನ್ನ ಭಾಷಸೆ, ಗುಟ್ಟಿನ ಕೆಲವು ವಿಚಾರಗಳನ್ನು ಅವರಿಗೆ ಹೇಳ್ತಾ ಇಲ್ಲ ತಾನೆ. ಇದರಿಂದ ಏನು ಹೇಳ್ದಾಗಾಯ್ತು? ಸ್ತ್ರೀಯರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತಲೂ ಆಯಿತು, ಸ್ತ್ರೀಯರಿಗೆ ರಕ್ಷಣೆಯನ್ನು ಕೊಡಬೇಕು ಅಂತಲೂ ಆಯಿತು. ಆದರೆ ಸ್ತ್ರೀಯರ ಎಲ್ಲ ಮಾತುಗಳನ್ನು ಕೇಳಬಾರದು ಅಂತ ಒಂದು ಅಂಶವನ್ನು ಹೇಳಿದ ಹಾಗಾಯಿತು. ಸ್ತ್ರೀಯರಿಗೆ ಗುಟ್ಟನ್ನು ಹೇಳಬಾರದು ಅಂತ ಕೂಡ ಮತ್ತೊಂದು ಅಂಶವನ್ನು ಹೇಳಿದ ಹಾಗಾಯಿತು. ಹಾಗಾದರೆ ಸಮಾಜ ಆ ಕಾಲದಿಂದ ಈ ಕಾಲದವರೆಗೆ ಸ್ತ್ರೀಯರನ್ನು ಹೇಗೆ ನೋಡ್ತಾ ಇದೆ ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ಉತ್ಪತ್ತಿಯಾಗುತ್ತೆ.
ನಾವಿದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಬಹಳ ಸೂಕ್ಷ್ಮವಾದಂತಹ ವಿಚಾರ ಇದು. ನಾವು ಸೃಷ್ಟಿಯಲ್ಲಿ ಪುರುಷ ಮತ್ತು ಸ್ತ್ರೀ ಇದು ಎರಡು ವಿಭಾಗವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಮೋಕ್ಷಕ್ಕೆ ಎಲ್ಲರಿಗೂ ಅಧಿಕಾರ ಇದೆ, ದೇವರಾಗಲಿಕ್ಕೆ, ದೇವರ ಲೋಕಕ್ಕೆ ಹೋಗಲಿಕ್ಕೆ ಎಲ್ಲರಿಗೂ ಸಮಾನವಾದಂತಹ ಅಧಿಕಾರ ಇದೆ ಅನ್ನೋದು ಶತಪ್ರತಿಶತ ಸತ್ಯ, ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಎಲ್ಲಿ ನಮಗೆ ಸಮಸ್ಯೆ ಇರೋದು ಅಂದರೆ ಪುರುಷ ಮತ್ತು ಸ್ತ್ರೀಯನ್ನು ಅರ್ಥ ಮಾಡಿಕೊಳ್ಳುವ ವಿಷಯದಲ್ಲಿ. ಈ ಸೃಷ್ಟಿಯಲ್ಲಿ ಪ್ರವೃತ್ತಿ ಮತ್ತು ನಿವೃತ್ತಿ ಅಂತ ಎರಡು ಕವಲುಗಳು. ಅಂದರೆ ನಾವು ನಮ್ಮ ಜೀವನಕ್ಕೆ ಬೇಕಾದಂತಹ ಅರ್ಥವನ್ನು ಸಂಪಾದಿಸ್ತಾ, ಆ ಅರ್ಥದಿಂದ ಕಾಮಗಳನ್ನು ಭೋಗಿಸ್ತಾ ಈ ಸೃಷ್ಟಿಯಲ್ಲಿ ಮುಂದುವರಿತೇವೆ ಅಂತಾದರೆ ಅದು ಪ್ರವೃತ್ತಿ ಮಾರ್ಗ, ರಜೋಗುಣಕ್ಕೆ ಸಂಬಂಧಪಟ್ಟಂತಹ ಮಾರ್ಗ. ಮಧ್ಯೆ ತಿಷ್ಠಂತಿ ರಾಜಸಾಹ ಅಂತ ಏನು ಹೇಳಿದ್ರೋ ಅದಕ್ಕೆ ತಕ್ಕಂತಹ ಮಾರ್ಗ. ಇಲ್ಲ, ನಾನು ಸತ್ವಗುಣವನ್ನು ಆಶ್ರಯಿಸಿ ಊರ್ಧ್ವಲೋಕಗಳಿಗೆ ಹೋಗ್ತೇನೆ ಅಂತ ಮಾಡ್ತಕ್ಕಂತಹ ಪ್ರಯತ್ನ ಸಾತ್ವಿಕವಾದಂತಹ ಮಾರ್ಗ. ಹೀಗೆ ರಜೋಗುಣವನ್ನು ಆಶ್ರಯಿಸಿ ನಾವು ಜೀವನವನ್ನು ಮಾಡ್ತೇವೆ ಅಂತಾದರೆ ಪ್ರವೃತ್ತಿ, ಸತ್ವಗುಣವನ್ನು ಆಶ್ರಯಿಸಿ ನಾವು ಜೀವನವನ್ನು ಮಾಡ್ತೇವೆ ಅಂದರೆ ನಿವೃತ್ತಿ, ರಿಟೈರ್ಮೆಂಟ್, ಮೋಕ್ಷ. ಅಂದರೆ ಇದಕ್ಕಿಂತ ಉನ್ನತವಾದ್ದೇನನ್ನೋ ಸಾಧಿಸ್ತೀವಿ ಅಂತ. ಆದರೆ ಒಂದನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕು. ಎಲ್ಲರೂ ಏನು ಭಾವಿಸ್ತಾರೆ ಅಂತ ಕೇಳಿದ್ರೆ, ಮೋಕ್ಷವನ್ನ ಉನ್ನತವಾದ ಮಾರ್ಗ ಅಂತ ಭಾವಿಸಿ ಈ ಪ್ರವೃತ್ತಿಯನ್ನ ಕೀಳು ಮಾರ್ಗ ಅಂತ ಜನ ಭಾವಿಸ್ತಾರೆ. ಆದರೆ ವಾಸ್ತವದಲ್ಲಿ ಹಾಗಿಲ್ಲ. ನೀನು ಮೋಕ್ಷಕ್ಕೆ ಸಾಧನೆಯನ್ನ ಮಾಡಬೇಕು ಎಲ್ಲಿ? ಪುನಃ ಇದೇ ರಾಜಸವಾದಂತಹ ಭೂಲೋಕದಲ್ಲೇ. ಹಾಗಾಗಿ ಪ್ರವೃತ್ತಿ ಮಾರ್ಗಕ್ಕೆ ಆಶ್ರಯವಾದಂತಹ ಭೂಮಿಯ ಆಶ್ರಯವನ್ನು ಪಡೆಯದೆ ನೀನು ನಿವೃತ್ತಿ ಮಾರ್ಗಕ್ಕೂ ಕೂಡ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಷ್ಟು ಕಾಲ ಈ ಪ್ರವೃತ್ತಿ ಮಾರ್ಗ ಇರ್ತಕ್ಕಂತಹ ಭೂಮಿ ನಡೀತಾ ಇರುತ್ತೋ ಅಷ್ಟು ಕಾಲ ನೀನು ನಿವೃತ್ತಿಯನ್ನು ಬಯಸುವವನು ಸಾಧನೆ ಮಾಡಲಿಕ್ಕೊಂದು ಆಶ್ರಯ ಇರುತ್ತೆ. ಹಾಗಾಗಿ ಇದು ಸ್ವಭಾವ, ಗಂಡಸಿನ ಸ್ವಭಾವವೇ ಸತ್ವಗುಣದ ಕಡೆಗೆ ಆಸಕ್ತಿ, ಹೆಂಗಸಿನ ಸ್ವಭಾವವೇ ರಜೋಗುಣದ ಕಡೆಗೆ ಆಸಕ್ತಿ. ನಾನು, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಮನೆ ಇತ್ಯಾದಿಗಳಲ್ಲಿ ಆಕೆ ಹೆಚ್ಚು ನಿರತಳಾಗಿರ್ತಾಳೆ. ಅವಳು ಹಾಗೆ ನಿರತಳಾಗಿರುವುದರಿಂದಲೇ ಪುರುಷ ಇವೆಲ್ಲವನ್ನೂ ಮೀರಿದ ಒಂದು ಸ್ಥಿತಿಯನ್ನು ಸಾಧನೆ ಮಾಡಬೇಕು ಅಂತ ಹೊರಟ್ರೆ ಇದೆಲ್ಲವೂ ಕೂಡ ಅವನಿಗೆ ಸಾಧನವಾಗುತ್ತೆ. ಆದರೆ ದೋಷ ಇಬ್ಬರಲ್ಲೂ ಇದೆ. ಇವಳ ಪ್ರವೃತ್ತಿ ಮಾರ್ಗ ಶ್ರೇಷ್ಠ ಹೇಗೆ ಹೌದೋ, ಅವನ ನಿವೃತ್ತಿ ಮಾರ್ಗ ಶ್ರೇಷ್ಠ ಹೇಗೆ ಹೌದೋ, ಹಾಗೆಯೇ ಪುರುಷನೂ ತಪ್ಪುಗಳನ್ನು ಮಾಡಬಹುದು ನಿವೃತ್ತಿ ಮಾರ್ಗದಲ್ಲಿ, ಸ್ತ್ರೀಯೂ ಕೂಡ ಪ್ರವೃತ್ತಿ ಮಾರ್ಗದಲ್ಲಿ ತಪ್ಪುಗಳನ್ನು ಮಾಡಬಹುದು ಅಂತ. ಇದೆರಡೂ ಸಾಧ್ಯತೆಗಳನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು.
ಯಾವ ಮಾರ್ಗವೂ ಮೇಲಲ್ಲ, ಯಾವ ಮಾರ್ಗವೂ ಕೀಳಲ್ಲ. ಒಂದು ಮಾರ್ಗಕ್ಕೆ ಮತ್ತೊಂದು ಮಾರ್ಗ ಪೂರಕ. ನಿವೃತ್ತಿ ಮಾರ್ಗದಲ್ಲಿ ಗುರಿ ಮುಟ್ಟಿದವನೂ ಕೂಡ ಪುನಃ ಈ ಪ್ರವೃತ್ತಿ ಮಾರ್ಗವನ್ನು ನಿವೃತ್ತಿ ಮಾರ್ಗದಷ್ಟೇ ಗೌರವಿಸ್ತಾನೆ. ಯಾಕೆ ಅಂತ ಕೇಳಿದರೆ, ನಾವು ಮುಂಚೆಯೇ ಹೇಳಿಕೊಂಡ ಹಾಗೆ ಇದು ಒಂದು ಊರ್ಧ್ವ ಮೂಲವಾದ ಅಧಶಾಖವಾದಂತಹ ಅಶ್ವತ್ಥ ವೃಕ್ಷ. ಇದು ಇದರಲ್ಲಿ ಯಾವುದೂ ಮೇಲಿಲ್ಲ, ಯಾವುದೂ ಕೀಳಿಲ್ಲ, ಎಲ್ಲವೂ ಕೂಡ ಅದೇ ಬ್ರಹ್ಮದ ಅಂಗೋಪಾಂಗಗಳೇ. ಹಾಗಾಗಿ ನಮಗೆ ಸ್ತ್ರೀ ಕೀಳಲ್ಲ, ಪುರುಷ ಮೇಲಲ್ಲ, ಪ್ರವೃತ್ತಿ ಮಾರ್ಗ ಕೀಳಲ್ಲ, ನಿವೃತ್ತಿ ಮಾರ್ಗ ಮೇಲಲ್ಲ, ಒಂದಕ್ಕೊಂದು ಪೂರಕ. ಪುರುಷನಾಗಿ ಒಬ್ಬ ಹುಟ್ಟಿದ್ದಾನೆ ಅಂದರೆ ಅವನಿಗೆ ಸ್ವಭಾವತಃ ನಿವೃತ್ತಿಯ ಕಡೆಗೆ ಸೆಳೆತ ಇರುತ್ತೆ. ಸ್ತ್ರೀಯಾಗಿ ಒಬ್ಬಳು ಹುಟ್ಟಿದ್ದಾಳೆ ಅಂದರೆ ಅವಳಿಗೆ ಆ ನಿವೃತ್ತಿಗೆ ಅವಕಾಶವನ್ನು ಮಾಡಿಕೊಡ್ತಂತಹ ಒಂದು ಪ್ರವೃತ್ತಿ ಮಾರ್ಗದ ಸೆಳೆತ ಹೆಚ್ಚಾಗಿ ಇರುತ್ತೆ ಅಷ್ಟೇನೆ. ಇನ್ನು ನಾವು ತಪ್ಪುಗಳ ವಿಷಯಕ್ಕೆ ಬರುವುದಾದರೆ ಪುರುಷನೂ ಕೂಡ ತಪ್ಪು ಮಾಡಬಲ್ಲ. ಅಂದರೆ ತನ್ನ ಸಾಧನೆಯಿಂದ ಯಾವ್ಯಾವುದೋ ಲೋಕಗಳಿಗೆ ಹೋಗ್ತಕ್ಕಂತಹ ಪುರುಷ ಅಲ್ಲಿ ಮಾಡುವಂತಹ ಅಚಾತುರ್ಯಗಳಿಂದ ಪುನಃ ಭೂಲೋಕಕ್ಕೆ ಬರ್ತಾನೆ ಅಂತ. ಹಾಗಾಗಿ ನಿವೃತ್ತಿ ಮಾರ್ಗದಲ್ಲೂ ತಪ್ಪುಗಳನ್ನು ಮಾಡಲಿಕ್ಕೆ ಅವಕಾಶ ಉಂಟು. ಅವಕಾಶ ಅಂದರೆ ಸಂಭವನೀಯತೆ ಉಂಟು ಅಂತ. ಹಾಗೆಯೇ ಈ ಪ್ರವೃತ್ತಿ ಮಾರ್ಗದಲ್ಲೂ ಕೂಡ ಸ್ತ್ರೀಗೆ ತಪ್ಪುಗಳನ್ನು ಮಾಡಲಿಕ್ಕೆ ಸಂಭವನೀಯತೆ ಉಂಟು ಅಂತ. ಹಾಗಾಗಿ ಸ್ತ್ರೀಯನ್ನು ಎರಡಾಗಿ ನೋಡ್ತಾ ಇರೋದು. ಪುರುಷನಿಗೆ ಅನುಕೂಲಳಾಗಿ ಇರುವಂತಹ ಸ್ತ್ರೀಯ ಭಾಗವನ್ನು ಇಟ್ಟುಕೊಂಡು ರಾಮ ಕೇಳ್ತಾ ಇರತಕ್ಕಂಥದ್ದು, ಸ್ತ್ರೀಯರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀಯಾ ಅಂತ. ಸ್ತ್ರೀಯರು ಮಾಡಬಹುದಾದಂತಹ ತಪ್ಪುಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಕೇಳ್ತಾ ಇರ್ತಕ್ಕಂಥದ್ದು, ನೀನು ತುಂಬ ಸ್ತ್ರೀಯರ ಮಾತುಗಳಿಗೆ ಕಿವಿ ಕೊಡ್ತಾ ಇಲ್ಲ ತಾನೆ, ಅವರ ಮಾತುಗಳಲ್ಲೇ ತುಂಬ ಶ್ರದ್ಧೆ ಕೊಡ್ತಾ ಇಲ್ಲ ತಾನೆ, ಅವರಿಗೆ ಗುಟ್ಟನ್ನು ಹೇಳ್ತಾ ಇಲ್ಲ ತಾನೆ. ಯಾಕೆ ಅಂದರೆ ಆ ಸ್ತ್ರೀಗೆ ಸ್ವಭಾವವೇ ಹಾಗೆ. ನನಗೆ ಸಿಕ್ಕಿದಂತಹ ವಿಚಾರ ನಾಲ್ಕು ಜನರಿಗೂ ತಿಳಿಯಲಿ, ಅದೇನೋ ಒಂದು ಖುಷಿ ಅಂತ ಅವಳಿಗೆ ಸ್ವಭಾವತಃ. ಹಾಗೆಯೇ ನಾನು, ನನ್ನ ಮಕ್ಕಳು, ನನ್ನ ಗಂಡ ಎನ್ನುವ ವಿಚಾರಕ್ಕೆ ಬಂದಾಗ ಆಕೆ ಕೆಲವೊಮ್ಮೆ ತಪ್ಪು ನಿರ್ಧಾರಗಳಿಗೂ ಬರಬಹುದು. ಹಾಗಾಗಿ ಅವರನ್ನು ತುಂಬ ನಂಬಬೇಡ, ನಂಬ್ತಾ ಇಲ್ಲ ತಾನೇ ಅಂತ ರಾಮ ಕೇಳೋದು. ಅದನ್ನು ಅನುಸರಿಸಿಯೇ Bharat ಹೇಳ್ತಾ ಇರೋದು, ಕೈಕೇಯಿ ಎಂಬ ನಮ್ಮ ತಾಯಿಯಾದ ಸ್ತ್ರೀಯಿಂದ ನಮ್ಮ ತಂದೆ ತಪ್ಪನ್ನು ಮಾಡಿದ, ಹಾಗಾಗಿ ಇದನ್ನು ನೀನು ಗಣನೆಗೆ ತೆಗೆದುಕೊಳ್ಳೋ ಅಗತ್ಯ ಇಲ್ಲ. ಯಾವುದನ್ನು ನೀನು ಧರ್ಮ ಸತ್ಯ ಅಂತ ಭಾವಿಸಿ ರಾಜ್ಯವನ್ನು ಬಿಟ್ಟು ಕಾಡಿಗೆ ಬಂದಿದೆಯೋ ಅಲ್ಲಿ ನೀನು ಧರ್ಮ ಅಂತ ಆದರವನ್ನು ಕೊಡುವ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂದರೆ ನನ್ನ ತಾಯಿ ನನ್ನ ಮೇಲಿನ ವ್ಯಾಮೋಹದಿಂದ ನಾನು ರಾಜನಾಗಬೇಕು, ನನ್ನ ಸವತಿಯ ಮಗ ರಾಜನಾಗಬಾರದು ಎನ್ನುವ ಒಂದು ದುಷ್ಟವಾದಂತಹ ಭಾವನೆಯಿಂದ ನಿನಗೆ ರಾಜ್ಯವನ್ನು ತಪ್ಪಿಸಿ ನನಗೆ ರಾಜ್ಯವನ್ನು ನನ್ನ ತಂದೆಯ ಮುಖಾಂತರ ಕೊಡಿಸಿರುವಂಥದ್ದು. ಹಾಗಾಗಿ ಇದು ಧರ್ಮವೇ ಅಲ್ಲ, ಇದು ಅಧರ್ಮ.
ಇಂತಹ ಒಂದು ಅಧರ್ಮಕ್ಕೆ ನಾವು ಧರ್ಮದ ಮುಖಾಂತರ ಬೆಲೆ ಕೊಡಬೇಕಾದದ್ದೇ ಇಲ್ಲ. ಹಾಗಾಗಿ ದಯವಿಟ್ಟು ನೀನು ಹಿಂದಿರುಗು, ರಾಜ್ಯವನ್ನು ಸ್ವೀಕರಿಸುವಂತ ತನ್ನ ಮೊದಲನೇ ವಾದವನ್ನ Bharat ಮಂಡಿಸ್ತಾನೆ. ಭರತನ ಈ ಮೊದಲನೇ ವಾದಕ್ಕೆ ರಾಮ ಏನು ಉತ್ತರ ಕೊಡ್ತಾನೆ? ಬಾ ಅಂತ Bharat ಹೇಳುವ ವಾದಗಳು, ಬರುವುದಿಲ್ಲ ಅಂತ ರಾಮ ಹೇಳುವ ವಾದಗಳು. ಅದಕ್ಕೆ ರಾಮ ಏನು ಉತ್ತರ ಕೊಟ್ಟ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹರಿ ಓಂ. ನಚಾಪಿ ಜನನೀಂ ಬಾಲ್ಯಾತ್ ತ್ವಂ ವಿಗರ್ಹಿತುಮರ್ಹಸಿ ಕಾಮಕಾರೋ ಮಹಾಪ್ರಾಜ್ಞ ಗುರೂಣಾಂ ಸರ್ವದಾ ನಘ. ಹಾಗೆಲ್ಲ ಮೂರ್ಖನಂತೆ ತಾಯಿಯನ್ನ ಬೈಬೇಡ.